ಕುರುಕ್ಷೇತ್ರವಾದ ಮತದಾರ ಕ್ಷೇತ್ರ ನೋಡ್ರಿ, ವಿಧಾನಸಭಾ ಕ್ಷೇತ್ರ ಅದೊಂದು ದೊಡ್ಡ ಕುರುಕ್ಷೇತ್ರ ಆಗಿ ಬಿಟ್ಟೈತಿ. ಈಗ ಅಲ್ಲಿ ಟಿಕೆಟ್ ಯಾವುದೇ ಪರಿಸ್ಥಿತಿಯಲ್ಲಿ ಸಿಗಂಗಿಲ್ಲ ಅಂಥೇಳಿ ಅನೇಕ ಮತದಾರ ಸಹಿತ ಮಾತಾಡಿದರು ಸಹಿತ ಮತ್ತೆ ಏನೋ ಹೈ ವಶೀಲಿ ಹಚ್ಚಿ ಹೈ ವೋಲ್ಟೇಜ್ ಕ್ಷೇತ್ರ ಮಾಡಿದಾರ ಈಗ ಅಲ್ಲಿ ಅಮೃತ ದೇಸಾಯಿ. ಅಮೃತ ದೇಸಾಯಿಗೆ ಟಿಕೆಟ್ ಸಿಗಂಗಿಲ್ಲ ಅಂಥೇಳಿ ಎಲ್ಲ ಕಡೆ ಮನೆ ಮಾತಾಗಿತ್ತು. ಆದರೆ ಅಲ್ಲಿ ಒಬ್ಬರು ಕೇಂದ್ರದಿಂದ ಕಾಣದ ಕೈವಾಡದ ಪುರುಷರು ಅವರಿಗೆ ಮತ್ತೆ ಟಿಕೆಟ್ ತಂದು ಕೊಟ್ಟಾರ. ಹಾಗಾದ್ರೆ ಅವ್ರ ಎದುರಾಳಿ ಯಾರು ಗೊತ್ತೈತೇನ್ರಿ? ಅಲ್ಲಿ ಎದುರಾಳಿ ವಿನಯ್ ಕುಲಕರ್ಣಿ. ಇನ್ನು ವಿನಯ್ ಕುಲಕರ್ಣಿ ಮುಂದೆ ಅಮೃತ ದೇಸಾಯಿ ಪರಿಸ್ಥಿತಿ ಏನಾಗತೈತೆ ಅನ್ನೋದು ಮತದಾರರು ತೋರಿಸ್ತಾರ. ಅಲ್ಲಿ ತವನಪ್ಪ ಅಷ್ಟಗಿ ಅಂಥೇಳಿ ಒಬ್ಬ ದೊಡ್ಡ ವ್ಯಕ್ತಿ, ಅವರು ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೇಳಿದರು. ಆ ತವನಪ್ಪ ಅಷ್ಟಗಿ ಮತ್ತು ಅಮೃತ ದೇಸಾಯಿ ಅವರನ್ನು ಬಿಟ್ಟು ಅಲ್ಲಿ ಮಹಿಳೆಗೆ ಕೊಡಬೇಕಂತೇಳಿ ಕೇಂದ್ರ ಹೈಕಮಾಂಡ್ ತೀರ್ಮಾನ ಮಾಡಿತ್ತೀರಿ ಯಡಿಯೂರಪ್ಪ. ಸೀಮಾ ಮಸೂತಿಗೆ ಟಿಕೆಟ್ ಕೊಡಬೇಕಾಗಿತ್ತು. ಅಲ್ಲಿ ಯಡಿಯೂರಪ್ಪ ಸೀಮಾ ಮಸೂತಿ ರವಾನೆ ಮಾಡಿದ್ರು. ಆದರೆ ಯಡಿಯೂರಪ್ಪನ ಮಾತಿಗೂ ಸಹಿತ ಮನ್ನಣೆ ಸಿಗಲಿಲ್ಲ. ಸಿಡಿಮಿಡಿಗೊಡ್ಡು ಎರಡನೇ ದಿನದಲ್ಲಿ ದೆಹಲಿಯಿಂದ ವಾಪಸ್ಸಾದಂಥ ಇದೇ ಯಡಿಯೂರಪ್ಪ ಎಷ್ಟು ಬೇಜಾರಾಗಿರ್ಬೇಕ್ರಿ. ಮಹಿಳೆಯರಿಗೆ ಸ್ಥಾನಮಾನ ಕೊಡಬೇಕು, ಮಹಿಳೆಯರನ್ನು ವಿಧಾನಸಭಾ ಪ್ರವೇಶ ಮಾಡಬೇಕು. ಉತ್ತರ ಕರ್ನಾಟಕದಲ್ಲಿ ಸೀಮಾ ಮಸೂತಿ ಒಂದು ಒಳ್ಳೆಯ ಹೆಣ್ಮಗಳಿದ್ದಳು, ಒಂದು ಸಾರಿ ಶಾಸಕರಾಗಿದ್ದರು, ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿದ್ರು. ಈಗ ಭುಗಿಲೆದ್ದ ಅಸಮಾಧಾನ ಆಗೈತ್ರಿ ಸೀಮಾ ಮಸೂತಿಗೆ ಮತ್ತು ತವನಪ್ಪ ಅಷ್ಟಿಗೆಗೆ. ಇನ್ನು ಸೀಮಾ ಮಸೂತಿ ಮತ್ತು ತವನಪ್ಪ ಅಷ್ಟಿಗೆ ಮನಸ್ಸು ಪಟ್ರ ಇನ್ನು ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ನೇರವಾಗಿ ಮನೆಗೆ ಕಳಿಸಬಹುದು. ಇನ್ನು ಅಲ್ಲಿ ಯಾವ ಅಸಮಾಧಾನದ ಹೊಗೆ ಬೀರ್ತಾರ, ಅವರು ತಮ್ಮ ಬೆಂಬಲಿಗರ ಸಭೆ ಕರೆದಾರ, ಆ ಬೆಂಬಲಿಗರು ಯಾವ ನಿರ್ಮ ತೀರ್ಮಾನ ತಗೋತಾರ. ಇನ್ನು ಇನ್ನು ವಿನಯ್ ಕುಲಕರ್ಣಿಗೆ ಹಾದಿ ಸುಗಮ ಆತ ಅನ್ನೋದು ಅಲ್ಲಿಯ ಮತದಾರ ಮಾತಾಡಕತ್ತಾರ. ಹಂಗಾದ್ರೆ ಧಾರವಾಡ ಗ್ರಾಮೀಣದ ಮಹಾಜನತೆ ಏನಂತೀರಿಪ್ಪ? ಸೀಮಾ ಮಸೂತಿ ನಿಮಗೆ ಬೇಕಾಗಿತ್ತು, ತವನಪ್ಪ ಅಷ್ಟಿಗೆ ಬೇಕಾಗಿತ್ತು, ಏನು ಅಮೃತ ದೇಸಾಯಿ ಮತ್ತೆ ಶಾಸಕ ಬೇಕಾಗಿತ್ತು? ಅಮೃತ ದೇಸಾಯಿ ಸರ್ವೇದಲ್ಲಿಯೂ ಮೈನಸ್ ಆಗಿದ್ರು, ಅಲ್ಲಿ ಸೀಮಾ ಮಸೂತಿ ಸರ್ವೇದಲ್ಲಿ ಫಸ್ಟ್ ಇದ್ರು, ತವನಪ್ಪ ಅಷ್ಟಿಗೆ ಬೆನ ಬೆನ್ನ ಬೆನ್ನ ಹತ್ತಿದ್ರು. ಆದರೆ ಕಾಲ ಕೂಡಿ ಬರಲಿಲ್ಲ. ಅಲ್ಲಿ ಕೇಂದ್ರದಿಂದ ಒಬ್ಬರು ಭಾಳ ಲಾಬಿ ಮಾಡಿದರು ಅಮೃತ ದೇಸಾಯಿ ಅವರ ಬಗ್ಗೆ, ಟಿಕೆಟ್ ಸಿಕ್ತು. ಇನ್ನು ಅಲ್ಲಿ ಫಲಿತಾಂಶ ಮಾತ್ರ ಜನರ ದಿಕ್ಕ ತಪ್ಪಿಸ್ತೈತಿ. ಕಾಕ ಭಾಳ ಸರ್ವೆ ಮಾಡ್ಯಾನ ಧಾರವಾಡ ಗ್ರಾಮೀಣದು. ಅಲ್ಲಿ ಸೀಮಾ ಮಸೂತಿ ಮತ್ತು ತವನಪ್ಪ ಅಷ್ಟಿಗೆ ಏನು ತೀರ್ಮಾನ ತಗೋತಾರ ಅದೇ ಅಮೃತ ದೇಸಾಯಿಗೆ ಪ್ಲಸ್ ಆಕೈತಿ. ಇವ್ರೇನಾದರೂ ಮುಣಿಸಿ ಸುಮ್ಮ ಕೂತ್ರ ಅಮೃತ ದೇಸಾಯಿ ಮೈನಸ್ ಆಕೈತಿ. ವಿನಯ್ ಕುಲಕರ್ಣಿ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಸ್ತಾನ. ಆ ಹುಲಿ ಮತ್ತು ಧಾರವಾಡಕ್ಕೆ ಬಂದೈತಿ, ಶಿಗ್ಗಾಂವಿಗೆ ಹೋಗೈತನ ಅಂತ ಅಲ್ಲಿ ಮುಖ್ಯಮಂತ್ರಿ ಸಹಿತ ಗಡಗಡ ನಡಿಗೆ ಹೋಗಿದ್ರು. ಆದ್ರೆ ಅದು ಧಾರವಾಡಕ್ಕೆ ಬಂದೈತಂದ್ರೆ ತನ್ನ ಬಾವುಟ ಹಿಡ್ಕೊಂಡ ಬಂದೈತಿ. ಇನ್ನು ವಿನಯ್ ಕುಲಕರ್ಣಿ ಇದೇ ವಿಧಾನಸಭಾ ಪ್ರವೇಶ ಮಾಡ್ತಾನ, ಅವನ ಫಾಲೋವರ್ಸ್ ಮತ್ತು ಬೆಂಬಲಿಗರ ಭಾಳ ಅದಾರ. ಇದೇ ಇವತ್ತು ಧಾರವಾಡ ಗ್ರಾಮೀಣದ ವಿಶೇಷ ವಿಶ್ಲೇಷಣೆ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.